ನೋಡಿ, ನಾನಿಲ್ಲಿ ಇವತ್ತು ಧಾರವಾಡ ಪೇಡೆನ ಮಾಡಿದ್ದೇನೆ. ಧಾರವಾಡ ಪೇಡೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಅಷ್ಟೇ ಇರುತ್ತೆ. ಯಾವ್ದ್ರದ್ದು ಅಂತಂದರೆ ಗೋಧಿ ಹಿಟ್ಟಿಂದ ಪೇಡೆನ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾವು 2 ವಾರ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಧಾರವಾಡ ಪೇಡೆ ತಂದು ಕೊಡೋಕ್ಕಿಂತ ಈ ಥರ ನಾವು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿಯಾಗುತ್ತೆ. ಮಾಡಿಕೊಟ್ಟಿದ್ದೀವಿ ನಮ್ಮ ಮಕ್ಕಳು ತಿಂದ್ರಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟ ತೊಗೊಂಡಿದ್ದೀನಿ. ನೀವು ಅಂಗಡಿದು ಬೇಕಾದ್ರೂ ತೊಗೊಳ್ಳಿ, ನೀವು ಮನೆಯಲ್ಲೇ ಗೋಧಿ ಹುಡಿನ ಮಾಡಿಸಿದ್ರು ಕೂಡ ತೊಗೊಳ್ಳಿ. ಇದನ್ನು ಫುಲ್ ಮೀಡಿಯಮ್ ಉರಿಯಲ್ಲೇ ನಾನು ಹುರ್ಕೋತೇನೆ. ತುಂಬ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾವು ಮೀಡಿಯಮ್ ಸೈಜಲ್ಲೇ ಹುರಿತಾ ಹೋಗ್ತೇನೆ. ಇದಕ್ಕೆ ಒಂದು 2ರಿಂದ 3 ನಿಮಿಷ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಯೂಸ್ ಮಾಡಬೇಡಿ. ಹಾಗೆ ಇದನ್ನು ಹುರಿತಾ ಹೋಗೋಣ. ನೀವು ಸ್ವಲ್ಪನಾದರೂ ಕೈ ಬಿಟ್ಬಿಟ್ರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ರೆ ಬ್ಲ್ಯಾಕ್ ಕಲರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಟ್ಟು ನಮಗೆ ಹೊತ್ತು ಬಿಡುತ್ತೆ. ಅದು ಆ ಥರ ಆಗಬಾರ್ದು ನಮಗೆ. ಇದು ಹಿಟ್ಟು ಸ್ವಲ್ಪ ಸ್ಮೆಲ್ ಇರುತ್ತೆ, ಗೋಧಿ ಹಿಟ್ಟದ್ದು ಬೇರೆಯೇ ಇರುತ್ತೆ. ಹುರಿಯುವಾಗ ಸ್ಮೆಲ್ ತುಂಬ ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ನಿಧಾನ ಉರಿಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ. ಎಷ್ಟು ನಿಧಾನ ಉರಿಯಲ್ಲಿ ಹುರಿತೀವೋ ಅಷ್ಟು ಒಳ್ಳೇದು. ನೋಡಿ ನೋಡಿ, ಈಗ ಎಷ್ಟು ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಆಯಿತು. ಒಂದು 2 ನಿಮಿಷ ಆಗಿದೆ ಇದೀಗ. ಇನ್ನೂ ಇದನ್ನು ಹುರಿತೇನೆ ನಾನು. ಇನ್ನೊಂದು ಸ್ವಲ್ಪ ಹುರಿದ ನಂತರ ತೋರಿಸ್ತೇನೆ ಮತ್ತೆ. ನೋಡಿ, ಒಂದು ಇಷ್ಟು ಹುರಿದ ಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತೇನೆ. ಈಗ ಮೊದಲಿಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತೇನೆ ಇದನ್ನು. ಮತ್ತು ಸ್ಲೋ ಉರಿನೇ, ಹೈ ಫ್ಲೇಮ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ಲ ಕೆರಟ್ಬಿಡುತ್ತೆ ನಮಗೆ. ಇದಕ್ಕೆ ತುಪ್ಪನೂ ಜಾಸ್ತಿ ಬೇಕಾಗಿಲ್ಲ, ಎಣ್ಣೆ ಕೂಡ ಬೇಕಾಗಿಲ್ಲ. ನೋಡಿ, ಈ ಥರ ಇದನ್ನು ಮತ್ತೆ ನಾನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ನೋಡಿ, ಇಷ್ಟ ಆಗಿದೆ. 1 ಟೇಬಲ್ ಸ್ಪೂನು ತುಪ್ಪ ಹಾಕಿದ ಮೇಲೆ ಮತ್ತೆ ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೇನೆ. ನೋಡಿ, ಒಂದು ಬೌಲು ಗೋಧಿ ಹಿಟ್ಟಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಸಾಕು. ಇನ್ನು ತುಪ್ಪದ ಅವಶ್ಯಕತೆ ಇಲ್ಲ ನಮಗೆ. ಈಗ ಇದನ್ನು ಕೂಡ ನಾನು ಇನ್ನು ಹುರಿತೇನೆ ಸ್ಲೋ ಉರಿಯಲ್ಲೇ. ನೋಡಿ, ಆವಾಗಿನಕ್ಕಿಂತಲೂ ಮಿದುವಾಗಿದೆ ಹಿಟ್ಟು. ಹಗುರವಾಗಿ ಬರಬೇಕಂದ್ರೆ ನಮಗೆ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಟರೆ ಕೆಳಗಡೆ ಕೆರಟ್ ಬಿಡುತ್ತೆ. ನೋಡಿ, ತಳ ಹಿಡಿತೆ. ಈ ಥರ ನಾವು ಕೆರಟಿಸ್ಲಿಕ್ಕೆ ಹೋಗಬಾರ್ದು. ಈಗ ನೋಡಿ, ತುಪ್ಪ ಹಾಕಿದ ಮೇಲೆ ಎಷ್ಟು ಹಿಟ್ಟು ಹಗುರವಾಗಿ ಸ್ಮೂತಾಗಿ ಬರ್ತಾಯಿದೆ. ಹಿಟ್ಟು ಹಗುರಾಗಬೇಕು ನಮಗೆ ಪೇಡೆ ಮಾಡಲಿಕ್ಕೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ತೇನೆ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಸಾಕು, ಇನ್ನು ಹಾಕ್ಲಿಕ್ಕೆ ಹೋಗ್ಬಿಡಿ. 2 ಸ್ಪೂನು ತುಪ್ಪ, 2 ಸ್ಪೂನ್ ಎಣ್ಣೆ ಸಾಕು.
ನೋಡಿ, ಎಣ್ಣೆ ತುಪ್ಪ ಹಾಕಿದ ಮೇಲೆ ಕಲರ್ ತುಂಬಾ ಚೇಂಜ್ ಆಗಿದೆ. ಇನ್ನೂ ಕಲರ್ ಚೇಂಜ್ ಆಗಬೇಕಿದು. ಇನ್ನೂ ನಿಧಾನ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ಕಲರಲ್ಲಿ ಈಗ ಚೇಂಜ್ ಆಗಿದೆ. ಇದನ್ನೀಗ ನಾನು ಗ್ಯಾಸ ಆಫ್ ಮಾಡಿಬಿಡ್ತೀನಿ. ಯಾಕಂದರೆ ಇನ್ನು ಕೆರಟು ಬಿಟ್ಟರೆ ಪೇಡೆ ಚೆನ್ನಾಗಿ ಬರಲ್ಲ. ತುಂಬ ಕೈ ನೋವು ಬರ್ತಾವ ಅಂಥೇಳಿ ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಪೇಡೆ ತುಂಬ ಕಾಸ್ಟ್ಲಿ ಇರೋದ್ರಿಂದ ಗೊತ್ತೇ ಇದೆ, ಹೊರಗಡೆ ತಂದು ತಿನ್ನೋಕೆ ಅಂತ ನಾವು ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಸಾರಿ, ಯಾವ ಬೌಲಿಂದ ಗೋಧಿ ಹಿಟ್ಟು ತೊಗೊಂಡಿದ್ನೆ ಅದೇ ಬೌಲಿಂದ ನಾನಿಲ್ಲಿ ಸಕ್ಕರೆ ಕೂಡ ತೊಗೊಂಡಿದ್ದೇನೆ. ಈಗ ಅದಕ್ಕೆ ಅರ್ಧ ಬೌಲ್ನಷ್ಟು ನೀರನ್ನು ಸೇರಿಸ್ತೀನಿ ನೋಡಿ. ನೋಡಿ, ಇದನ್ನು ತಿರುಗಿಸ್ತಾ ಹೋಗಬೇಕು. ಇದು ಸಕ್ಕರೆ ಎಲ್ಲ ಕರಗಿ ನಮಗೆ ಬೂರಾ ಸಕ್ಕರೆ ಮಾಡ್ಕೊಳ್ಳಿಕ್ಕೆ ಆಗುವಷ್ಟು ಆಗ್ಬೇಕು ನೋಡಿ. ಇದು ಈಗ ಕೈ ಬಿಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಇನ್ನೂ ಇದು ಸಕ್ಕರೆ ಕರಗಬೇಕು ನಮಗೆ. ಸಕ್ಕರೆ ಇನ್ನೂ ಕರಗಿಲ್ಲ, ಫುಲ್ ಸಕ್ಕರೆ ಕರಗ್ತಾ ಇರಬೇಕಿದು. ಈಗ ಸಕ್ಕರೆ ಎಲ್ಲ ಫುಲ್ಲು ಕರಗಿದೆ. ನಮಗೆ ಇದು ಗಟ್ಟಿ ಆಗ್ತಾ ಬರಬೇಕು, ವಾಪಸ್ ಸಕ್ಕರೆ ಆಗಬೇಕು ನಮಗೆ. ಬೂರಾ ಸಕ್ಕರೆ ಅಂದರೆ ಅಲ್ಲಿವರೆಗೂ ಕೈ ಬಿಡಲಾರ್ದೆ ನಾವು ತಿರುಗಿಸ್ತಾ ಇರಬೇಕು. ನೋಡಿ ನೋಡಿ, ಈಗ ನೊರೆ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಗಟ್ಟಿ ಆಗ್ಲಿಕ್ಕೆ ಆಯ್ತು, ವಾಪಸ್ ನಮಗೆ ಸಕ್ಕರೆ ಸ್ಟಾರ್ಟ್ ಆಗ್ಲಿಕ್ಕೆ ಆಯ್ತು. ಈಗ ಸಕ್ಕರೆ ಆಗಲಿಕ್ಕೆ ನಾವು ಕೈ ಬಿಡಲಾರ್ದಾಗೆ ತಿರುಗಿಸ್ತಾ ಇರ್ಬೇಕು. ಇನ್ನೂ ಒಂದು ಸ್ವಲ್ಪ ತಿರುಗಿಸೋಣ ಹಾಗೆ. ನೋಡಿ, ಇಲ್ಲಿ ಸಕ್ಕರೆ ಸ್ಟಾರ್ಟ್ ಆಯ್ತಲ್ಲ, ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಬಿಡಿ. ಇದು ಕಷ್ಟ ಆಗುತ್ತೆ ನಿಮಗೆ ಸ್ವಲ್ಪ, ಮತ್ತೆ ನೀರು ನೀರು ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಏನು ಬಾಣ್ಲಿ ಕದಿರ್ತೈತ್ಲ, ಇದರಲ್ಲೇ ನಾವು ಇದನ್ನು ಸಕ್ಕರೆನ ಮಾಡ್ಕೋಬೇಕಾಗತ್ತೆ. ತಿರುಗಿಸ್ತಾ ಹೋಗಿ ನೋಡಿ, ಬೂರ ಸಕ್ಕರೆ ರೆಡಿ ಆಗುತ್ತೆ ಈಗ. ನೋಡಿ, ಸಕ್ಕರೆ ಇದನ್ನು ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು ಆವಾಗಲೇ. ಇದನ್ನು ಬಾಣ್ಲಿ ಇಲ್ಲಾಂದರೆ ನೀವು ಗ್ಯಾಸ್ ಆಫ್ ಮಾಡದಿದ್ದರೆ ವಾಪಸ್ ಮತ್ತೆ ಪಾಕ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಇದ್ರದ್ದು ಕಾಣ್ತದ. ಈ ಥರ ಮಾಡಿ ಇದನ್ನೆಲ್ಲ ಇದೀಗ ಕಾಳು ಕಾಳು ಆಗಬೇಕು ನಮಗೆ. ನೋಡಿ, ಈಗ ಇದು ಆರಬೇಕು ನಾವು ಮಿಕ್ಸಿ ಮಾಡ್ಕೋಬೇಕಂದ್ರೆ. ನೋಡಿ, ಬೋರ ಸಕ್ಕರೆ ನಮಗೆ ರೆಡಿಯಾಗಿದೆ. ಇದನ್ನೀಗ ಮಿಕ್ಸಿ ಮಾಡ್ಬೇಕಂದ್ರೆ ಆರಲಿ. ಇದು ನಮಗೆ ಗೋಧಿ ಹಿಟ್ಟು ಆರಬೇಕು, ಇದು ಆರಬೇಕು. ಈಗ ಚೆನ್ನಾಗಿ ಆರಲಿ. ನಾನು ಮಾಡಿಟ್ಟಿರೋಂಥ ಬೂರ ಸಕ್ಕರೆನ ಎಲ್ಲ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡು ತಿರ್ಗ ಬೂರ ಸಕ್ಕರೆನ ಗಾಳಿಸಿ ಎತ್ತಿಟ್ಕೊಂಡಿದ್ದೇನೆ ನಾನು ಇಲ್ಲಿ. ಈಗ ಈ ಬೂರ ಸಕ್ಕರೆ ಏನು ಉಳ್ದಿತ್ತಲ್ಲ ದಪ್ಪಂದು ಗಾಳಿಸಿ ಎತ್ತಿಟ್ಟು, ಅದನ್ನು ನಾನು ಮೇಲ್ಗಡೆ ಹಚ್ಚಲಿಕ್ಕೆ ಮಾಡ್ತೀನಿ. ಈಗ ಇದನ್ನು ನೋಡಿ, ಇಲ್ಲಿ ಏನು ಗೋಧಿ ಹಿಟ್ಟೆಲ್ಲ ಹುರಿದಿಟ್ಟಿದ್ದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದಕ್ಕೆ ನಾನೀಗ ಏನು ಹಾಕ್ತೀನಿ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಲಿನ ಪೌಡರನ್ನು ಯೂಸ್ ಮಾಡ್ಕೊಳ್ಳಿ.
ಅದು ಆಪ್ಷನಲ್ ನಿಮಗೆ. ನಾನು ಇಲ್ಲಿ ಇದನ್ನು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ, ಆ ಹಾಲಿನ ಪೌಡರನ್ನು ಯೂಸ್ ಮಾಡಿದ್ದೀನಿ ನೋಡಿ. ಇದನ್ನೀಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಪೌಡರು ಇದು ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಸ್ವಲ್ಪ ಏಲಕ್ಕಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಹಾಲಿನ ಪೌಡರು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದಮೇಲೆ ಏಲಕ್ಕಿ ಪುಡಿ ಹಾಕಿದ ಮೇಲೆ ಇದಕ್ಕೆ ನಾವು ಏನು ಬೂರ ಸಕ್ಕರೆನ ರೆಡಿ ಮಾಡಿಟ್ಟಿದ್ವಿ ನೋಡಿ, ಬೂರ ಸಕ್ಕರೆ ನಮಗೆ ಎಷ್ಟು ಬೇಕು ಸ್ವೀಟು ಅಷ್ಟು ಹಾಕ್ಕೊಳ್ಳಿ. ಬೂರ ಸಕ್ಕರೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿರುತ್ತೆ, ನಿಮಗೆ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಎಲ್ಲ ಮಿಕ್ಸ್ ಆಗಬೇಕು. ಸಕ್ಕರೆ, ಏಲಕ್ಕಿ ಪೌಡರು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದಮೇಲೆ ನೋಡ್ಕೊಳ್ಳಿ ಸ್ವಲ್ಪ ರುಚಿನ, ಮತ್ತೆ ಬೇಕಾದರೆ ನೀವು ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಬೂರ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಹಾಲು ಬೇಕು, ಕಾಯಿಸಿ ಆರಿಸಿ ಇಟ್ಟಿರುವಂಥ ಹಾಲು. ಸಡನ್ಲಿ ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, 1 ಅಥವಾ 2 ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕಿ ಈ ಥರ ನೋಡಿ. ಇಲ್ಲಿ ಧಾರವಾಡ ಪೇಡ ಯಾವ ಥರ ಇರುತ್ತೋ ಆ ಥರ ಮಾಡ್ತಾ ಇದ್ದೀನಿ. ಉದ್ದಂಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಗೋಧಿ ಹಿಟ್ಟಿಂದ ಅನ್ನೋದೇ ಗೊತ್ತಾಗಲ್ಲ ಸ್ನೇಹಿತರೆ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ಥರ ಚಟ್ಟೆಯಾಗಿ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ ಗೋಧಿ ಹಿಟ್ಟಿಂದ, ಮತ್ತು ಅಷ್ಟೇ ಆರೋಗ್ಯಕರವಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಇದರಲ್ಲಿ ನಾವು ಏನು ಪೇಡೆ ಮಾಡಿರ್ತೀವಲ್ಲ, ಬೂರಾ ಸಕ್ಕರೆಯಲ್ಲಿ ಹೊರಳಾಡಿಸಿ ಎತ್ತಿ ಇಟ್ಕೋಬೇಕು. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ನಿಮಗೆ ರೆಡಿ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಕಮೆಂಟ್. ನೋಡಿ ಸ್ನೇಹಿತರೆ, ಧಾರವಾಡ ಪೇಡ ತಿಂದಂಗೆ ಆಗ್ತಾಯಿದೆ, ಸೂಪರಾಗಿದೆ. ಇದಕ್ಕೆ ಯಾರೋ ಗೋಧಿ ಹಿಟ್ಟಿಂದ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ನೋಡಿ. ಸೂಪರ್ ಅಂದರೆ ಸೂಪರ್, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದ್ದಾವು. ತುಂಬ ತಾಳ್ಮೆಯಿಂದ ನೀವು ಮಾಡಬೇಕು. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.